ಉತ್ತರಕರ್ನಾಟಕದ ಸುಪ್ರಸಿದ್ಧ ಸಿಹಿ ತಿಂಡಿ ಅಮೀನಗಡ ವಿಜಯ ಕರದಂಟು ತನ್ನ 25ನೆಯ ಮಳಿಗೆಯನ್ನ ಬಸವೇಶ್ವರ ನಗರದಲ್ಲಿ ತೆರೆದಿದೆ. ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ತನ್ನ ಶಾಖೆಗಳನ್ನ ಹೊಂದಿರುವ ಈ ವಿಜಯ ಕರದಂಟು ಸಾವಯವ ಬೆಲ್ಲ, ಡ್ರೈ ಫ್ರೂಟ್ಸ್ನಿಂದ ಮಾಡಿದ ಈ ಸಿಹಿ ತಿಂಡಿ ಈಗಾಗಲೇ ಬೆಂಗಳೂರಿಗರ ಮನ ಗೆದ್ದಿದ್ದು, ಬೆಂಗಳೂರು ಮಹಾನಗರದಲ್ಲಿ ತನ್ನ ನಾಲ್ಕು ಬ್ರಾಂಚ್ ಕಾರ್ಯನಿರ್ವಹಿಸುತ್ತಿದ್ದು, ಇಂದು ಐದನೇ ಬ್ರಾಂಚ್ ಬಸವೇಶ್ವರ ನಗರದಲ್ಲಿ ತೆರೆದಿದ್ದು, ಗ್ರಾಹಕರ ಅಭಿರುಚಿಗೆ ತಕ್ಕಂತೆ ಯಾವುದೇ ಕೆಮಿಕಲ್ಸ್ ಬಳಸದೆ ಶುದ್ಧ ತುಪ್ಪ ಬಳಸಿ ಎಲ್ಲಾ ಬಗೆ ಬಗೆಯ ತಿಂಡಿಗಳನ್ನ ನಮ್ಮಲ್ಲೇ ತಯಾರಿಸಿ ಮಾರಾಟ ಮಾಡುವುದಾಗಿ ಮಾಲೀಕರಾದ ಸಂತೋಷ್ ಹೇಳಿದ್ರು. ವಿಶೇಷವಾಗಿ ಈ ಭಾಗದ ಗ್ರಾಹಕರಿಗೆ ಅಂಗಡಿ ಪ್ರಾರಂಭೋತ್ಸವ ನೆನಪಿಗಾಗಿ 1500 ಬೆಲೆಯ ಯಾವುದೇ ಸಿಹಿ ತಿಂಡಿ ಹಾಗೂ ಖಾರ ಖರೀದಿ ಮಾಡಿದ್ರೆ ಅಂತಹ ಗ್ರಾಹಕರಿಗೆ ನಾಡಿನ ಹೆಂಗಳೆಯರ ಮನೆ ಮಾತಾಗಿರುವ ಇಳಕಲ್ ಸೀರೆಯನ್ನ ಉಚಿತವಾಗಿ ನೀಡಲಾಗುವುದು ಮತ್ತು ಈ ಕೊಡುಗೆ ಮೊದಲ 3 ದಿನಗಳು ಮಾತ್ರ ಲಭ್ಯ ಇರುತ್ತದೆ. ಎಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ಗ್ರಾಹಕರು ಸಿಹಿ ಮಳಿಗೆಗೆ ಭೇಟಿ ನೀಡಿ ಸಿಹಿ ತಿಂಡಿಗಳ ರುಚಿ ಸವಿಯುತ್ತಿರುವುದು ಕಂಡುಬಂತು.
ಇದು ನಮ್ಮದು ಅಮೀನಗಡದಿಂದ ವಿಜಯ ಕರದಂಟಿಂದ ಸಂತೋಷ್ ಮಾತಾಡ್ತಾ ಇರೋದು. ಇದು ನಮ್ಮದು 25ನೇ ಟೋಟಲ್ ಔಟ್ಲೆಟ್ ಕರ್ನಾಟಕದಲ್ಲಿ. ಈಗ ಬೆಂಗಳೂರಲ್ಲಿ ನಾಲ್ಕನೇ ಔಟ್ಲೆಟ್. ಒಂದು ವಿಜಯನಗರ, ಮಲ್ಲೇಶ್ವರಂ, DVG road ಮತ್ತು ಇದು ಬಸವೇಶ್ವರ ನಗರದಲ್ಲಿ ಒಂದು ಫೋರ್ತ್ ಔಟ್ಲೆಟ್. ಟೋಟಲಿ ಕರದಂಟು ಅಂತಂದರೆ ಡ್ರೈ ಫ್ರೂಟ್ ಸ್ವೀಟ್. ಇದು ಬೆಲ್ಲದಿಂದ ತಯಾರು ಮಾಡಿರ್ತೀವಿ. ಫಸ್ಟ್ ಎಲ್ಲ ಸಕ್ಕರೆಯಿಂದ ಬರ್ತಿತ್ತು ಒಂದು 50-60 ವರ್ಷದ ಹಿಂದೆ. ಈಗೆಲ್ಲ ಬೆಲ್ಲದ ಕರದಂಟು, ಆರ್ಗ್ಯಾನಿಕ್ ಬೆಲ್ಲದ ಕರದಂಟು ಮತ್ತು ಇನ್ನೊಂದು ಖಜೂರೆ ಕರದಂಟಿದೆ, ಅಂಜೀರ ಕರದಂಟಿದೆ. ಕರದಂಟಲ್ಲಿ ತುಂಬ ವೆರೈಟೀಸ್, ಐದು ಥರ ಕರದಂಟಿದೆ. ಅದ್ರ ಜೊತೆಗೆ ನಮ್ಮ ಸ್ಪೆಷಲಿ ವಿಜಯ ಕರದಂಟದ ಏನು ವಿಶೇಷತೆ ಅಂದರೆ, ನಮ್ಮಲ್ಲಿ ಬೆಲ್ಲದಿಂದ ಮಾಡಿರೋ ಪದಾರ್ಥಗಳೇ ಜಾಸ್ತಿ ಇರ್ತಾವೆ. ಓಟ್ಸ್ ಲಾಡು ಇದೆ, ರಾಗಿ ಲಾಡು ಇದೆ, ಡ್ರೈ ಫ್ರೂಟ್ಸ್ ಹನಿ ಲಾಡು ಇದೆ. ಮತ್ತು ಕರದಂಟಲ್ಲಿ ಐದು ಥರ ಕರದಂಟು, ಬೆಲ್ಲದ್ದು, ಬೆಲ್ಲದ ಜಿಲೇಬಿ. ನಮ್ಮಲ್ಲಿ ಬೆಲ್ಲದಿಂದ ತಯಾರು ಮಾಡೋದು ಜಾಸ್ತಿ ಪದಾರ್ಥಗಳಿರ್ತವೆ. ವಿಶೇಷತೆ ಅದೇ. ಟೋಟಲ್ ಇದು 115, 116 ವರ್ಷದ ಒಂದು ಬ್ರ್ಯಾಂಡ್ ಸರ್ ಇದು. ನಾವು ಮೂರನೇ ತಲೆಮಾರಿಗೆ ನಮ್ಮ ಗ್ರ್ಯಾಂಡ್ ಫಾದರ್ ಅವರೇ ಸಹ ತನ್ನ ನಮ್ಮ ಅಜ್ಜ ಅವರು ತಯಾರು ಮಾಡಿದ್ದೆ ಕರದಂಟು ಅನ್ನೋದು. ಈ ಕರದಂಟು ಅನ್ನೋ ಶಬ್ದ ಬಂದಿದ್ದೆ ಕನ್ನಡ ವರ್ಡಿಂದ, ಕರೆದ ಅಂಟು, ಫ್ರೈಡ್ ಗಮ್. ಅದಕ್ಕೋಸ್ಕರ ಕರದಂಟು ಅಂತ ಹೆಸರಿಟ್ಟಿದ್ರು. ಇದು 116 ವರ್ಷದ ಬ್ರ್ಯಾಂಡ್ ಇದು. ನಾನು ಈಗ ಇದರಿಂದ ಇದು ತಯಾರು ಮಾಡಿದ್ದೆ ನಮ್ಮ ಅಜ್ಜಾರು. ಇಲ್ಲ, ಇದಕ್ಕೆ ನಾವು ಭಾಳ ವರ್ಷದಿಂದ ಬೆಂಗಳೂರು ಕಸ್ಟಮರ್, ಟೂರಿಸ್ಟ್, ನಾವು ಅಮೀನಗಡ ಅಂದ ತಕ್ಷಣ ನಮ್ಮ ತಲೆಯಲ್ಲಿ ಬರೋದು ಅಮೀನಗಡ ಅಂತ ಗೊತ್ತಾಗಲ್ಲ. ಅಲ್ಲಿ ಅಮೀನಗಡ ಯಾವ ಕಡೆ ಬರುತ್ತೆ ಅಂತ ಕನ್ಫ್ಯೂಸ್ ಆಗುತ್ತೆ. ಆದರೆ ಅಮೀನಗಡ ಇರೋದೇ ಮೇನ್ ಐಹೊಳ್ಳಿ, ಬದಾಮಿ, ಕೂಡಲ ಸಂಗಮ, ಬಿಜಾಪುರ ಹತ್ರನೇ ಬರೋದು, ಆಲ್ಮಟ್ಟಿಗೆ ಹತ್ರ ಬರೋದು ಅಮೀನಗಡ. ಈಗ ಅಮೀನಗಡದಿಂದ ಬಿಜಾಪುರಿಂದನ ಬದಾಮಿಗೆ ಹೋಗ್ಬೇಕಾದ್ರೆ ಅಮೀನಗಡ ಮೇಲೇ ಹೋಗಬೇಕು. ಪ್ರತಿಯೊಬ್ಬರು ಟೂರಿಸ್ಟು ಅಮೀನಗಡ ಮೇಲೆ ಹೋಗ್ತಾ ಇದ್ರು. ಪ್ರತಿಯೊಬ್ಬರು ಅಮೀನ್ಗಡಕ್ಕೆ ಬಂದು ಕರದಂಟು ತೊಗೊಂಡು ಹೋಗ್ತಾ ಇದ್ರು. ಕರದಂಟು ತೊಗೊಂಡು ಬಂದವರೆಲ್ಲ ಪ್ರತಿಯೊಬ್ಬರು ಕಾಲ್ ಮಾಡಿ ನಮ್ಮ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ರಿ, ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ರಿ, BPP ಮುಖಾಂತರ ಕಳಿಸ್ಕೊಡ್ರಿ ಅಂತ ಭಾಳ ವರ್ಷದಿಂದ ಹೇಳ್ತಾ ಇದ್ರು. ಅವಾಗಿಂದ ನಮ್ಮ ತಲೆಯಲ್ಲಿ ಇತ್ತು, ಇಲ್ಲ ಒಂದು ಬ್ರಾಂಚ್ ಮಾಡ್ಬೇಕು, ಎಲ್ಲಾದರೂ ಬೆಂಗಳೂರಲ್ಲಿ ಮಾಡಬೇಕು ಅಂತ ತಲೆಯಲ್ಲಿ ಇತ್ತು. ಹಾಗಾಗಿ ಬೆಂಗಳೂರಲ್ಲಿ ಒಂದು ಬ್ರಾಂಚ್ ಮಾಡ್ಕೊಂಡ್ವಿ ನಾವು. ಬೆಂಗಳೂರಲ್ಲಿ ಈ 5 ವರ್ಷ ಹಿಂದ್ಗಡೆ ಒಂದು ವಿಜಯನಗರಲ್ಲಿ ಫಸ್ಟ್ ಬ್ರಾಂಚ್ ಮಾಡಿದ್ವಿ ನಾವು. ವಿಜಯನಗರ ಮಾರುತಿ ಮಂದಿರ ಹತ್ರ ಒಂದು ಬ್ರಾಂಚ್ ಇದೆ. ಆ ಬ್ರಾಂಚ್ ಮಾಡಿಬಿಟ್ಟು 5 ಇಯರ್ಸ್ ಆಯ್ತು ಈಗ. ಅವಾಗ ತುಂಬ ಒಂದು ರೆಸ್ಪಾನ್ಸ್, ಒಳ್ಳೆ ರೀತಿಯಿಂದ ರೆಸ್ಪಾನ್ಸ್ ಬಂತು. ಆವಾಗಿಂದ ಮತ್ತೆ ಮಲ್ಲೇಶ್ವರಂ ಮಾಡಿದ್ವಿ. ಮಲ್ಲೇಶ್ವರಮಿಂದ DVG road ಆಯಿತು. DVG ರೋಡಿಂದ ಇದು ಫೋರ್ತ್ ಬ್ರಾಂಚ್ ಬೆಂಗಳೂರಲ್ಲಿ. ಇದು ಬಿಟ್ಟರೆ ನಮ್ಮದು ರಾಯಚೂರು, ಸಿನ್ನೂರು, ಗಂಗಾವತಿ, ಹುಣಗುಂದು, ಇಳಕಲ್ಲು, ಬಾಗಲಕೋಟೆ, ಹುಬ್ಳಿ, ಬಾಗಲಕೋಟೆ, ಬೆಳಗಾವಿ, ಆ ಕಡೆ ಎಲ್ಲ ತುಂಬ ಬ್ರಾಂಚಸ್ ಇದೆ. ಫಸ್ಟ್ ಬಂದಿದ್ದು ಸಕ್ಕರೆ ಕರದಂಟು. ನಮ್ಮ ತಾತ ಅವ್ರು ತಯಾರು ಮಾಡೋದು ಸಕ್ಕರೆ ಕರದಂಟು. ಆಗ ಸಕ್ಕರೆಗಿದ್ದಂಥ ವ್ಯಾಲ್ಯೂ ಬೆಲ್ಲಕ್ಕಿದ್ದಿದ್ದಿಲ್ಲ. ಈಗ ಬೆಲ್ಲಕ್ಕಿದ್ದಂಥ ವ್ಯಾಲ್ಯೂ ಸಕ್ಕರೆಗಿಲ್ಲ. ಆಗ ಬೆಲ್ಲ ಯಾರು ಅತಿ ಹೆಚ್ಚು ಸಕ್ಕರೆ ಯೂಸ್ ಮಾಡ್ತಾಯಿದ್ರು, ಸ್ವಲ್ಪ ಅನುಕೂಲ ಇದ್ದವರಪ್ಪ, ಶ್ರೀಮಂತರಪ್ಪ ಅನ್ನೋ ಟೈಮಲ್ಲಿ ಅವಾಗೆಲ್ಲ. ಈಗೆಲ್ಲ ಸಕ್ಕರೆ ಬೆಲ್ಲ ಯಾರು ತಿಂತಾರೆ ಅವರೇ ಜಾಸ್ತಿ ತಿನ್ನೋದು. ಈಗ ಸಕ್ಕರೆ ಯಾರು ಅಡುಗೆ ಬಿಟ್ಟರೆ ಬೇರೆ ಎದಕ್ಕೂ ಸಕ್ಕರೆ ಬಳಸಲ್ಲ. ಸ್ವೀಟ್ ಸತ್ಯಕ್ಕೆ ಈಗ ತಿನ್ನೋರು ಕಡಿಮೆ ಆಗ್ಯಾರ. ಕೆಲವೊಬ್ರು ಎಲ್ಲೋ ಒಬ್ಬರು ಸ್ವೀಟ್ ತಿಂತಾರೆ ಸಕ್ಕರೆ ಪದಾರ್ಥ. ಆದಷ್ಟು ಬೆಲ್ಲದಿಂದ ಮಾಡ್ತಾ ಇದ್ರೆ. ಹಾಗಾಗಿ ನಮ್ಮ ಪ್ರತಿಯೊಂದು ಬೆಲ್ಲದ ಐಟಮ್ಸೇ ಬಂದಿದೆ. ಬೆಲ್ಲದ ಅನ್ನೋದು ಟೋಟಲಿ ಹೆಲ್ದಿ. ನಮ್ದು ಅದ್ರಲ್ಲಿ ಆರ್ಗ್ಯಾನಿಕ್ ಸಾವಯವ ಬೆಲ್ಲದಿಂದ ತಯಾರು ಮಾಡಿರ್ತೀವಿ. ಶುಗರ್ ಮತ್ತು ಅಂಜೀರ ಹಣ್ಣು ಅಂಜೀರಿಂದ ಮಾಡಿರ್ತೀವಿ, ಡೇಟ್ಸಿಂದ ಮಾಡಿರ್ತೀವಿ. Totally healthy item.
sir, ಎಲ್ಲೋ ಒಂದು ಕಡೆ ಉತ್ತರ ಕರ್ನಾಟಕ ಅಂದರೆ ಒಂದು ಎಣ್ಗಾಯಿ, ರೊಟ್ಟಿ, ಪಲ್ಯ ಅಂತಿದ್ರು. ಸೊ ಅದ್ರ ಜೊತೆಗೆ ವಿಶೇಷವಾಗಿ ಕರ್ದಂಟಿಗೂ ಮಹತ್ವ ಕೊಡ್ಬೇಕಂತೇಳಿ ತಾವು ಇದನ್ನ ಮಾಡ್ಕೊಂಡ್ ಬಂದಿದ್ದೀರಾ.
ಹೌದು ಹೌದು.
ಏನು ಹೇಳ್ತೀರಿ ಬೆಂಗಳೂರು ಪೀಪಲ್ಗೆ?
ಈಗ ಬೆಂಗಳೂರಲ್ಲಿ ಮೇನ್ ಕರದಂಟು ಅಂದ್ರೆ ತುಂಬ ಒಳ್ಳೆಯದು ಪ್ರತಿಯೊಬ್ಬರಿಗೆ. ಮಕ್ಕಳಿಗಿಂದ ಹಿಡ್ಕೊಂಡು ಪ್ರತಿಯೊಂದು ಸ್ಕೂಲಿಗೆ ಹೋಗ್ಬೇಕಾದ್ರೆ ಒಂದು ಚಾಕ್ಲೇಟ್ ಕೊಟ್ಟು ಕಳಿಸೋ ಬದಲು ನಾವು ಈ ಕರದಂಟು ಒಂದು ನ್ಯೂಟ್ರಿಷನ್ ಬಾರ್ ಗಿಚರ್ ಮಾಡಿದ್ದೀವಿ. ಒಂದು ಕಾಲು ಕೆಜಿ ಕರದಂಟು ತೊಗೊಂಡ್ರೆ 8 ಪೀಸ್ ಕರದಂಟು ಬರ್ತೇವೆ. ವಿತ್ ಚಾಕ್ಲೇಟ್ ಗಿಚರ್ ಪ್ಯಾಕಿಂಗ್ ಇದೆ. ಟೋಟಲಿ ಒಂದು 100% ನ್ಯೂಟ್ರಿಷನ್ ಆ ಥರ ಇರಬೇಕಾದ್ರೆ ಈ ಸದ್ಯಕ್ಕೆ ಬೆಂಗಳೂರು ಜನಗಳಿಗೆ ಬಂತು, ಪ್ರತಿಯೊಬ್ಬರಿಗೆ ಬಂತು, ಎಲ್ಲರಿಗೂ ಮಕ್ಕಳಿಗೆ ತುಂಬ ಒಳ್ಳೇದು ಕೊಡಬೇಕು. ನಾವು ಚಾಕ್ಲೇಟ್ ಕೊಡಬಾರ್ದು ಜನಕ್ಕೆ ಅನ್ನೋ ಟೈಮಲ್ಲಿ ನಮ್ದು ಈ ಕರದಂಟು ಒಂದು ಸಿಂಗಲ್ ಸಿಂಗಲ್ ಪೌಚ್ ಮಾಡಿದ್ದೀವಿ. ಅದು ತುಂಬ ಆರೋಗ್ಯಕರವಾದದ್ದು. ಶಾಲೆಗೆ ಮಕ್ಕಳು ಹೋಗಬೇಕಾದ್ರೆ ಒಂದು ಚಾಕ್ಲೇಟ್ ಕೊಡೋ ಬದಲು ನಮ್ಮ ಕರದಂಟು ಒಂದು ಕೊಡೋದು ತುಂಬ ಬೆಸ್ಟ್ ಅದು. ಆ ಸದ್ಯ ಆ ರೀತಿ ಫುಲ್ ಡ್ರೈ ಫ್ರೂಟ್ಸ್ ಇರುತ್ತೆ.
ಸೊ
ಅದರಲ್ಲಿ ಯಾವುದೇ ಥರವಾದ ಪ್ರಿಸರ್ವೇಟಿವ್ ಇರೋಂಗಿಲ್ಲ, ಎಸೆನ್ಸ್ ಹಾಕಂಗಿಲ್ಲ, ಕೆಮಿಕಲ್ ಹಾಕಂಗಿಲ್ಲ. 100% Natural jaggery, coconut, dry fruits, ghee ಇಷ್ಟು ಬಿಟ್ಟರೆ ಬೇರೆ ಏನೂ ಹಾಕಲಾರದಂಥ ಹೆಲ್ದಿ ಹೆಲ್ದಿ ಐಟಮ್.
ಇವತ್ತು ಬಸವೇಶ್ವರ ನಗರ ಬ್ರಾಂಚ್ ಓಪನ್ ಮಾಡಿದ್ದೀರಾ, ಇಲ್ಲಿ ಶಾಸಕರು ಕೂಡ ಬಂದಿದ್ರು.
ಹೌದು.
ಸೊ ಹಾಗಾಗಿ ಈ ಏರಿಯಾದಲ್ಲಿ ನಿಮ್ಮ ಶಾಪಲ್ಲಿ ಕರ್ದಂಟು ಬಿಟ್ಟರೆ ಬೇರೆ ಬೇರೆ ನಿಮ್ಮ ಟ್ರೆಡಿಷ್ನಲ್ ಏನೆಲ್ಲ ಇದೆ ಸರ್?
ಅದೇ ನಮ್ಗೆ ಎಲ್ಲ ರೀತಿಯಿಂದ ಸ್ವೀಟ್ಸು ಇದೆ ನಮ್ಮ ಹತ್ರ. ಕರದಂಟು ಅಂದರೆ ಹಾಂ, ಇಳಕಲ್ ಸೀರೆ ಆಫರ್ ಇಟ್ಟಿದ್ದೀವಿ ನಮ್ಮ ಹತ್ರ.
ಅಂದರೆ ನಾವಿಲ್ಲಿ ಇಳಕಲ್ ಸೀರೆನೂ ನೋಡಿದ್ವಿ.
ಏನಂದರೆ ಈಗ ಒಂದು 1499 ರೂಪಾಯಿ ಪರ್ಚೇಸ್ ಮಾಡಿದರೆ ಅದ್ರ ಜೊತೆಗೆ 900 ರೂಪಾಯಿ ಇಳಕಲ್ ಸಾಡಿ ಫ್ರೀ ಇಟ್ಟಿದ್ದೀವಿ ನಾವು.
ಓಕೆ,
ಅದು ನಾವು 1500 ರೂಪಾಯಿ ನಾವು ಕರದಂಟೆ ತೊಗೋಬೇಕು, ಲಾಡುನೇ ತೊಗೋಬೇಕು ಅಂತಲ್ಲ, ಏನಾದರೂ ಪರ್ಚೇಸ್ ಮಾಡ್ಬೋದು ನಮ್ಮ ಕಡೆಯಿಂದ. ನಮ್ಮ ಕಡೆ ಈಗ ಸ್ವೀಟ್ಸು ಇದೆ, ನಮ್ಕೀನ್ಸ್ ಇದೆ, ಲಾಡು ಇದೆ, ಕರದಂಟು ಇದೆ, ಚಟ್ನಿ ಪುಡೀಸು ಇದೆ, ರೊಟ್ಟಿನೂ ಇದೆ, ಎಲ್ಲ ರೀತಿಯಿಂದ ಐಟಮ್ಸ್ ಅದಾವೆ. ಅದ್ರಲ್ಲಿ ಯಾವುದಾದ್ರೂ 1500 ರೂಪಾಯಿ ಪರ್ಚೇಸ್ ಮಾಡಿದ್ರೆ ಈ ಒಂದು 900 ರೂಪಾಯಿ ಇಳಕಲ್ ಸಾಡಿ ನಾವು ಬೆಂಗಳೂರಲ್ಲಿ ಸ್ಪೆಷಲಿ ಬೆಂಗಳೂರೇನ್ಸ್ ಅದು ಇದಕ್ಕೆ ಅದು ನಮ್ಮ ಬಸವೇಶ್ವರ ನಗರದ ಸ್ಪೆಷಲ್ ಆಫರ್ ಇದು.
ಎಷ್ಟು ದಿವಸ ನಡೆಯುತ್ತೆ ಆಫರ್?
3 ಡೇಸ್ ಆಫರ್ ಇದೆ. ಇವತ್ತು, ನಾಳೆ, ನಾಡಿದ್ದು, 28, 29, 30, 3 ದಿವಸ ಇದು ಆಫರ್ ಇದೆ. 3 ದಿವಸಕ್ಕೆ ನಾವು ಮಿನಿಮಮ್ 1000 ಸೀರೆ ತಂದಿದ್ದೀವಿ.
Okay,
ಅದು ಇನ್ನೂ ಬೇಕಾದರೆ ನಾನು ಸೀರೆ ಹೇಳಿಟ್ಟಿದ್ದೀವಿ. ನಾವು ಬಂದು ಆ ರೀತಿ ಸಾರಿ ಹೇಳಿಬಿಟ್ರೆ ಅವ್ರು ಬಸ್ಸಿಗೆ ಇಟ್ಟು ಕಳಿಸ್ಕೊಡ್ತಾರೆ. ವಿತ್ ನಮಗೆ ನೀಟಾಗಿ ಬರ್ತೈತಿ. ಅವನ್ನೆಲ್ಲ ಈ ರೀತಿ ಪ್ರತಿಯೊಬ್ಬರು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ವಿ. ಇಳಕಲ್ ಸೈಡ್ ಒಂದು ಟ್ರೆಡಿಷನಲ್ ಸೀರೆ. ಆಗ ನಾವು ಕಾಮನ್ ಸೀರೆ ಇಟ್ಟರೆ ಅದು ಬೇರೆ ಅನಿಸ್ತಾ ಇತ್ತು. ಟ್ರೆಡಿಷನಲ್ ಇಳಕಲ್ ಒಂದು ನಮ್ಮ ನೇಕಾರರಿಗೆ ಒಂದು ಅನುಕೂಲ ಆಗಲಿ ನಮ್ಮಿಂದ ಅಂತ ಅಂದ್ಕೊಂಡು ಇದೊಂದು ಪ್ಲ್ಯಾನ್ ಮಾಡಿಕೊಂಡು ಒಂದು ಇಳಕಲ್ ಸಾಡಿ ಮಾಡಿದ್ವಿ ನಾವು ಸ್ಪೆಷಲಿ. ಹಾಂ ಸರ್, ಸಂತೋಷ್ ಅಂತ, Santosh Basavaraj Aiholli.
thank you.
Thank you sir.
ಖುಷಿಯಾಗಿದೆ. ತುಂಬ ಕೇಳ್ಪಟ್ಟಿದ್ದೆ ಕರ್ದಂಟು, ವಿಜಯ್ ಕರ್ದಂಟ್ ಬಗ್ಗೆ. ಸೊ ಹಾಗಾಗಿ ಇದು this is the 25th outlet ಅಂತ ಗೊತ್ತಾಗಿ ತುಂಬ ಸಂತೋಷ ಆಯಿತು. ಇನಾಗ್ರೇಷನ್ ಕರೆದಿದ್ರು ಅಂತ ಹೇಳಿ ಬಂದಿದ್ದೆ. So this is come out really well. Interiors ಆಗಲಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಅವ್ರದ್ದೇ ಆದ ಸ್ಪೆಷಾಲಿಟೀಸ್, ಕರ್ದಂಟು 2-3 ವೆರೈಟೀಸ್ ಎಲ್ಲ ಇರೋದಲ್ಲ, that's a speciality which I wanted to Taste and know. So ಹಾಗಾಗಿ ಇಲ್ಲಿ ಬಂದಾಗ this a good thing actually.
And specially offer ಕೂಡ ಬಿಟ್ಟಿದ್ದಾರೆ, ಮಹಿಳೆಯರನ್ನ ಒಂದು ಸೆಳೆಯೋಕ್ಕೆ ಇಳಕಲ್ ಸೀರೆ ಕೂಡ ಬಿಟ್ಟಿದ್ದಾರೆ. ಏನು
ಹಾಂ, ಮನೆ ನಾರಿನೇ ಎಲ್ಲ ಇಂಪಾರ್ಟೆಂಟ್ ಆಗಿರೋದ್ರಿಂದ ಒಂದು ಫ್ಯಾಮಿಲಿಗೆ, ಸೊ ಅವ್ರನ್ನ ಅಟ್ರ್ಯಾಕ್ಟ್ ಮಾಡಿದ್ರೆ ಇಡೀ ಫ್ಯಾಮಿಲಿನ ಅಟ್ರ್ಯಾಕ್ಟ್ ಮಾಡ್ದಂಗೆ.
ಎಸ್,
ಸೊ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು they have done a good thing. ಯಾರು ₹1500 ಪರ್ಚೇಸ್ ಮಾಡ್ತಾರೋ ಅವರಿಗೆ ಒಂದು ಇಳಕಲ್ especially they are from that side. So ಹಾಗಾಗಿ ಇಳಕಲ್ ಸ್ಯಾರಿನ, they are one thing is they are marketing the Ilkal sarees also ಈ ಒಂದು ಅಕೇಶನಲ್ಲಿ. ಪ್ಲಸ್ ಎರಡನೇದು ಅದ್ರ ಜೊತೆ ಸ್ವೀಟ್ ತೊಗೊಂಡ್ರೆ ಇದು ಫ್ರೀ ಕೊಡ್ತಾ ಇರೋದ್ರಿಂದ ಎಲ್ಲ ವಿಮೆನ್ ಎಲ್ಲ ಖುಷಿ ಪಟ್ಟು ತೊಗೊಂಡು ಹೋಗ್ತಾರೆ ಇಲ್ಲಿಂದ ಬಂದು.
ಸ್ವೀಟ್ ಅಂದರೆ ಎಷ್ಟು ಇಷ್ಟ ನಿಮಗೆ?
ನನಗೆ ಸ್ವೀಟ್ ಅಂದರೆ ಹೆಲ್ದಿ ಸ್ವೀಟ್ಸ್ ತುಂಬ ಇಷ್ಟ. ಸೊ ಹಾಗಾಗಿ I prefer to buy this Kardant.
And ಹೇಳಿ ಮೇಡಮ್, ನೀವು ಔಟ್ಲೆಟ್ ಬಗ್ಗೆ ಮತ್ತು ಇಲ್ಲಿರ್ತಕ್ಕಂಥ ತಿಂಡಿ ಬಗ್ಗೆ ಜನರಿಗೆ ಏನು?
ಇಲ್ಲ, ಇದು ಒಂದು ಆ್ಯಕ್ಚುಲಿ ಪ್ರೋಟೀನ್ ಬಾರ್ ಥರ, ಬಟ್ ನಾವು ಆ ಥರನೇ ಪ್ರೊಡ್ಯೂಸ್ ಮಾಡಿದ್ದೀವಿ ಇವಾಗ. ಈ ಬಸವೇಶ್ವರ ನಗರದಲ್ಲಿ ನ್ಯೂ ಬ್ರ್ಯಾಂಚ್ ಇದು. ಸೊ ಆ ಪ್ರೋಟೀನ್ ಬಾರ್ ಜನಕ್ಕೆ ರೀಚ್ ಮಾಡಬೇಕಂತಲೇ ನಾವು ಅದು ಸ್ಪೆಷಲ್ಲಾಗಿಯೇ ಅದನ್ನು ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಸೊ ಅದು ಅಟ್ರಾಕ್ಷನಿಗೋಸ್ಕರ ಬರ್ತಾರಾ ಅಂಥೇಳಿ. ಸೊ ಇಳಕಲ್ ಸೀರೆ, ನಮ್ಮ ಸೈಡಿದ್ದ ಇಳಕಲ್ ಸೀರೆ, ಸೊ ಅದನ್ನು ನಾವು ಗಿಫ್ಟಾಗಿ, ಸೊ ಸ್ವೀಟ್ ಜೊತೆ ಇಳಕಲ್ ಸಾರಿ ಅಟ್ರಾಕ್ಷನ್ ಆಗುತ್ತೆ ಅಂತ ನಾವು ಅದ್ರ ಜೊತೆ ಅದನ್ನು ಗಿಫ್ಟಾಗಿ ಕೊಡ್ತಾಯಿದ್ದೀವಿ. ಒಳ್ಳೆ ರೆಸ್ಪಾನ್ಸ್ ಇದೆ. ಸೊ ಇಲ್ಲಿ ಎಲ್ಲ ಬೇರೆ ಏರಿಯಾಕ್ಕೂ ನಾವು ಮೂವ್ ಆಗ್ಬೇಕು ಇವಾಗ. ಸೊ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ ಇಲ್ಲಿ. So okay, good.
ಯಾರು ಥಾಟ್ ಅದು ಸೀರೆ ಕೊಟ್ಟರೆ ಎಲ್ಲರನ್ನ ಇದು ಮಾಡೋದನ್ನ
ಇಲ್ಲ, ಎಲ್ಲರೂ ಕುಂತು ಡಿಸ್ಕಷನ್ ಮಾಡಿದ್ವಿ ಒನ್ ಟೈಮ್. ಸೊ ಸೀರೆನೂ ನಮ್ಮ ಸೈಡಿಂದೆ, ಸೊ ಸ್ವೀಟು ಅದು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಆಮೇಲೆ ಆಫರ್ ಅಂದ್ರೆ ಆಫರ್ ಬೆಂಗಳೂರಲ್ಲಿ ಆಫರ್ ಚೆನ್ನಾಗಿ ಓಡುತ್ತೆ. ಸೊ ಅದಕ್ಕೆ ನಾವು ಸ್ವೀಟ್ಸ್ ಜೊತೆ ಇದನ್ನು ಆಫರ್ ಗುಡ್ ಥಿಂಕ್ ಅಂತ ಹೇಳಿ ಮಾಡಿದ್ವಿ.
ಬೆಂಗಳೂರಲ್ಲಿ ನಾರ್ತ್ ಕರ್ನಾಟಕ ಫುಡ್ ಅಂದ್ರೆ ಜನ ಈಗ ತುಂಬಾ ಇಷ್ಟಪಡ್ತಾರೆ. ಅದರಲ್ಲಿ ಕರ್ದಂಟು ವಿಶೇಷವಾಗಿ ಇದು ಒಂದು ಆರ್ಗಾನಿಕ್ ಫುಡ್ ಕೂಡ.
ಹೌದು,
ಏನ್ ಹೇಳ್ತೀರಿ?
ಹೌದು, ಇದು ನಿಜವಾಗ್ಲೂ ಈಗ protein after corona protein bar ಅಂತ ಏನು ಬಿಡ್ತಾ ಇದೀವಲ್ಲ ಈಗ. ಸೊ ಎಲ್ಲರೂ ಪ್ರೋಟೀನ್ ಇಂಟೇಕ್, ಎಲ್ಲ ಡ್ರೈ ಫ್ರೂಟ್ಸ್ ಒಂದೊಂದೇ ತೊಗೊಂಡು ತಿನ್ಬೋದು, ಬಟ್ ಆಲ್ ಡ್ರೈ ಫ್ರೂಟ್ಸ್ ಇದರಲ್ಲೇ ಇರುತ್ತೆ. ಲೆಸ್ ಎಲ್ಲರೂ ತಿನ್ಬೋದು. ಯಾವುದೇ ಥರ ಸಿಹಿ ತಿಂದಾಗ ಆಗುತ್ತಲ್ಲ, ಆ ಫೀಲ್ ಬರೋದಿಲ್ಲ.
ಸೊ ಎವ್ರಿ ಡೇ ಫೆಸ್ಟಿವಲ್ ಹಬ್ಬದ ಥರನೇ ಇರುತ್ತೆ ಅಂತೀರಾ?
ಎವ್ರಿ ಡೇ ಪ್ರೋಟೀನ್ ಬಾರ್ ತಿಂತಾರಲ್ಲ ಈಗೆಲ್ಲ ಡಯಟ್ ಮಾಡೋರು, ಸೊ ಇದನ್ನು ಇಂಟೇಕ್ ಮಾಡ್ಬೋದು. ಪ್ರೋಟೀನ್ ಬಾರ್ ಥರ. ಲಕ್ಷ್ಮಿ, thank you.
Thank you.